ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ ನೋಡಿ, ನಿಮ್ಮ ಅವಶ್ಯಕತೆ ಮುಗಿದ ಮೇಲೆ ನೀವೆಷ್ಟೇ ನಿಯತ್ತಾಗಿರೋ ಪ್ರೀತಿನ ಅವ್ರಿಗೆ ಅರ್ಥ ಮಾಡ್ಸಕ್ ಹೋಗಿ ಅಥವಾ ನಿಯತ್ತಾಗಿರೋ ಪ್ರೀತಿ ಮಾಡ್ತಾ ಹೋಗಿ, ಬಟ್ ಅದು ಅವ್ರಿಗೆ ಅರ್ಥ ಆಗಲ್ಲ. ಇದಕ್ಕೆ ಏನ್ ಕಾರಣ? ನಿಮ್ಗೆ ಇಲ್ಲಿ ಮೂರು ಟಿಪ್ಸ್ ನ ಶೇರ್ ಮಾಡ್ತಾ ಹೋಗ್ತೀನಿ ನಾನು. ಸೊ ಯಾವ ಕಾರಣಕ್ಕೆ ನೀವು ನಿಯತ್ತಾಗಿರೋ ಪ್ರೀತಿನೂ ಕೂಡ ಅರ್ಥ ಮಾಡ್ಕೊಳ್ದಿರಾ ನಿಮ್ಮನ್ನ ಕೇವಲವಾಗಿ ನೋಡ್ತಾರೆ ಅಂತ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಕೊನೆ ತನಕ ನೋಡಿ. ಈ ಮೂರು ಪಾಯಿಂಟ್ ನೋಡಿದ್ಮೇಲೆ ಎಸ್ ಎಕ್ಸಾಕ್ಟ್ಲಿ ರೈಟ್ ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ಖಾಲಿ ಇರುತ್ತೆ, ಕಮೆಂಟ್ ಮಾಡೋದನ್ನ ಕೂಡ ಮರಿಬೇಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಅವಶ್ಯಕತೆಗೆ ಅಂತ ಬಂದವರಿಗೆ ಪ್ರೀತಿಯ ನಿಜವಾದ ಬೆಲೆ ಗೊತ್ತಾಗಕ್ ಸಾಧ್ಯನೇ ಇಲ್ಲ. ಈಗ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಅವ್ರು ಓನ್ಲಿ ಫಾರ್ ಆ ಒಂದು ಅವಶ್ಯಕತೆಗೆ ಮಾತ್ರ ನಿಂತಿದ್ದಾರೆ, ಅವ್ರಿಗೆ ಏನ್ ಬೇಕು ಅದಕ್ಕೋಸ್ಕರ ಆ ಇಂಟೆನ್ಷನ್ಗೋಸ್ಕರ ಬಂದಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಲ್ಲ, ನೀವ್ ಎಷ್ಟೇ ನಿಯತ್ತಾಗಿರಿ, ಕಣ್ಣೀರ್ ಹಾಕಿ, ಏನೇ ಮಾಡಿ, what ever ಏನೇ ಮಾಡಿ, ಅರ್ಥ ಆಗಕ್ ಸಾಧ್ಯನೇ ಇಲ್ಲ. ಅವ್ರ ಪರ್ಪಸ್ ಅಷ್ಟೇ ಇದೆ. ಒಂದು ಹೋಟ್ಲಿಗೆ ಹೋಗ್ತೀರಿ, ಊಟ ಮಾಡ್ತೀರಿ, ಬರ್ತೀರಿ, ಕರೆಕ್ಟ್? ನಿಮ್ಮ ಇಂಟೆನ್ಷನ್ ಏನಿದೆ? ಹೋಟ್ಲಿಗೆ ಹೋಗ್ಬೇಕು, ದುಡ್ಡು ಕೊಡ್ಬೇಕು, ಊಟ ಮಾಡ್ಬೇಕು, ಬರ್ಬೇಕು. ಅದು ಬಿಟ್ರೆ ಬೇರೆ ಏನೇ ಯೋಚನೆ ಇರಲ್ಲ. ಸೊ ಆಸ್ it is ಅಂದ್ರೆ ಲೈಕ್ ಅದ್ ಅದಕ್ ಮಾತ್ರ ಸೀಮಿತ ಯೋಚನೆ ಇತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಹೆಂಗೆ ನಿಮ್ಮ ನಿಜವಾದ ಪ್ರೀತಿ ಬಗ್ಗೆ ಅರ್ಥ ಆಗಕ್ ಸಾಧ್ಯ ಅವರಿಗೆ? Okay, this is first point. And second point ಏನಂದ್ರೆ, ನೌಟಂಕಿ ಮಾಡೋರಿಗೆ ನಿಯತ್ತು ಅಂದ್ರೆ ಗೊತ್ತಿರೋಕ್ ಸಾಧ್ಯನೇ ಇಲ್ಲ. ಈಗ ಉದಾಹರಣೆಗೆ ಹೇಳ್ತೀನಿ ಕೇಳಿ, ಅವರು ಅವರು ಅವರ ಒಂದು ಪರ್ಪಸ್ಸೇ ನೌಟಂಕಿ ಮಾಡುವಂಥದ್ದು, ಚೀಟ್ ಮಾಡುವಂಥದ್ದು, ರೈಟ್? ನಿಮ್ಮನ್ನು ಬಳಸ್ಕೊಳ್ಳುವಂಥದ್ದು ಗುಣ ಇತ್ತು ಅಂತ ಹೇಳಿದ್ರೆ ಅವ್ರು ಹೇಗೆ ನಿಮ್ ಬಗ್ಗೆ ಯೋಚನೆ ಮಾಡೋಕ್ ಸಾಧ್ಯ? ಎಕ್ಸಾಂಪಲ್ ಹೇಳ್ತೀನಿ, ಎಲ್ಲೋ ಒಂದ್ ಕಡೆಗೆ ಈ ಟೆರರಿಸಂ ಕೇಳಿದೀರಾ ನೀವು, ಕರೆಕ್ಟ್? ಅವರಿಗೆ ಮನುಷ್ಯರನ್ನ ಸಾಯಿಸೋದು ತುಂಬಾ ಈಸಿ. ನಾವೊಂದು ಪ್ರಾಣಿನ ಜಸ್ಟ್ ಒಂದು ಯಾವ್ದೋ ಕೋಳಿನೋ ಕುರಿನೋ ಏನೋ ಸಾಯಿಸ್ಬೇಕು ಅಂದ್ರೆ ನಮ್ ಕೈಲಿ ಆಗಲ್ಲ, ಅಯ್ಯೋ ಅಂತ ಇರ್ತೀವಿ. ಬಟ್ ಅದೇ ಮನುಷ್ಯರು ಡಗಡಗಡಗ ಅಂತ ಶೂಟ್ ಮಾಡ್ತಾರೆ. ರೀಸನ್ ಏನಂತ ನೋಡಿದ್ರೆ ಅದು ಅದು ಅವ್ರ ಪ್ರೊಫೆಷನ್ ಆಗ್ಬಿಟ್ಟಿರುತ್ತೆ. ಸೊ ಅದೇ ಪರ್ಪಸ್ ಆಗಿರುತ್ತೆ, ಅದೇ ಅದೇ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಿರ್ತಾರೆ, ಉದ್ದೇಶದ ಮೇಲೆ ಹೋಗ್ತಾ ಇರತ್ತೆ. ಸೊ ಇಲ್ಲಿ ಇವರು ನಿಮ್ಮ ಅವಶ್ಯಕತೆಗೆ ಅಷ್ಟೇ ಇತ್ತು ಅಂತ ಹೇಳಿದ್ರೆ ನಿಮ್ದು ನಿಜವಾದ ಫೀಲಿಂಗ್ ಆಗ್ಲಿ ಅಥವಾ ನೀವು ಅವರೊಟ್ಟಿಗೆ ಇರ್ತಕ್ಕಂಥ ರೀತಿ ಆಗ್ಲಿ ಇದ್ಯಾವುದು ಅವ್ರಿಗೆ ಮ್ಯಾಟರ್ ಆಗಲ್ಲ. ಅವ್ರಿಗೆ ಮ್ಯಾಟರ್ ಆಗೋದೇನು ಅಂದ್ರೆ ಒಂದೇ, ಏನು ಅವ್ರ ಪರ್ಪಸ್ ಏನಿದೆ, ಏನಕ್ಕೆ ನಿಮ್ಮ ನಿಮ್ಮೊಟ್ಟಿಗೆ ಕನೆಕ್ಟ್ ಆಗಿದ್ದಾರೆ, ಅದನ್ನ ಪಡ್ಕೊಳ್ಳೋಕೋಸ್ಕರ ಎಲ್ಲಾ ರೀತಿ ನಾಟಕ ಮಾಡ್ಲಿಕ್ಕೂ ರೆಡಿ ಇರ್ತಾರೆ. ಯಾವಾಗ ಅದನ್ನ ಪಡ್ಕೊಳ್ತಾರೆ ಅಥವಾ ಯಾವಾಗ ಅದು ಅವರಿಗೆ ಎಸ್ ಸಿಕ್ತು ಅಂತ ಅನಿಸ್ತು, ಆವಾಗ ಅವರು ಇನ್ನೊಂಥರ ಡ್ರಾಮಾ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಆವಾಗ ಅವರು ಅಲ್ಲಿಂದ ಎಕ್ಸಿಟ್ ಎಕ್ಸಿಟ್ ಆಗುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ. ಓಕೆ, ಸೊ ಅದಕ್ಕೋಸ್ಕರ ನೀವು ಎಷ್ಟೇ ನಿಯತ್ತಾಗಿದ್ರು ಕೂಡ ಕೆಲವರಿಗೆ ಅದು ಅರ್ಥ ಆಗಲ್ಲ ಅಂದ್ರೆ ರೀಸನ್ ಅಷ್ಟೇ ಇರುತ್ತೆ. Because ನಿಮ್ಮನ್ನ ಟ್ರೂ ಆಗಿ ಅವರು ಇಷ್ಟಪಡ್ತಾ ಇರಲ್ಲ, ನಿಮ್ಮ ಒಂದು ಭಾವನೆ ಒಟ್ಟಿಗೆ ಕನೆಕ್ಟ್ ಆಗಕ್ಕೆ ಇಷ್ಟಪಡ್ತಾ ಇರಲ್ಲ, ಕನೆಕ್ಟ್ ಆಗೋ ತರ ಒಂದು ನಾಟಕ ಮಾಡ್ತಿರ್ತಾರೆ. ಕನೆಕ್ಟ್ ಆಗ್ಲೇಬೇಕು ಅಂತ ಅವ್ರಿಗೇನ್ ಇಲ್ಲೇ ಇಲ್ಲ actually. Okay, you are just optional for them. ನೀವು ಜಸ್ಟ್ ಒಂದು ಆಪ್ಷನಲ್ ಆಗಿದ್ದಾಗ ಡೆಫಿನೆಟ್ಲಿ ಅವ್ರು ಏನ್ ಮಾಡ್ತಾರೆ, ಅದೇ ತರ ಯೋಚನೆ ಮಾಡಕ್ ಶುರು ಮಾಡ್ತಾರೆ. ಸೊ ನೆಕ್ಸ್ಟ್ ಏನು ಅಂತ ಹೇಳಿದ್ರೆ, ಅವ್ರ ವಿಚಾರ ಓನ್ಲಿ ಫಾರ್ ಸ್ವಾರ್ಥ, ಸ್ವಾರ್ಥಕ್ಕೆ ಮಾತ್ರ ಸೀಮಿತ ಆಗಿರುತ್ತೆ. ನೋಡಿ, what is life ಅಂತ ಬಂದಾಗ what you think, ನೀವೇನ್ ಯೋಚನೆ ಮಾಡ್ತೀರಿ ಅದೇ ನಿಮ್ ಬದುಕಾಗ್ತಾ ಹೋಗುತ್ತೆ. ಅವ್ರ ಬದುಕಲ್ಲಿ ಓನ್ಲಿ ಬರೀ ಸ್ವಾರ್ಥ, ಸೆಲ್ಫಿಶ್ನೆಸ್ ಇದೇ ಅವ್ರ ಅವ್ರ ಮೈಂಡ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಅದ ಅದ ಅದಷ್ಟಕ್ಕೆ ಮಾತ್ರ ಸೀಮಿತ ಆಗ್ತಾರೆ, ಅದನ್ನ ಮಾತ್ರ ಅವರು ಯೋಚನೆ ಮಾಡ್ತಾರೆ. ಸೊ ಅದು ಆಯ್ತು ಅಂತ ಹೇಳಿದ್ರೆ ಅಲ್ಲಿಂದ ಎಕ್ಸಿಟ್ ಆಗಕ್ಕೆ ಪ್ಲಾನ್ ಮಾಡ್ತಿರ್ತಾರೆ. ಸೊ ಅಂದ್ಮೇಲೆ ಅಲ್ಲಿ ನೀವು ನಿಮ್ಮ ನಿಯತ್ತಾಗ್ಲಿ ಅಥವಾ ನಿಮ್ಮ ಕಣ್ಣೀರಾಗ್ಲಿ ಏನು ಮ್ಯಾಟರ್ ಆಗಲ್ಲ, ಕೌಂಟ್ ಆಗಲ್ಲ. ಅದಕ್ಕೆ ಹೇಳೋದು, ನೀವು ಯಾರೊಟ್ಟಿಗೆ ಕನೆಕ್ಟ್ ಆಗ್ತೀರಿ, ಸೊ ಕನೆಕ್ಟ್ ಆಗುವಂತ ವ್ಯಕ್ತಿ ನಿಮ್ಮನ್ನ ಎಷ್ಟು ಲೈಕ್ ನಿಮ್ಮೊಟ್ಟಿಗೆ ಎಷ್ಟು ಟ್ರಾನ್ಸ್ಪರೆಂಟ್ ಆಗಿದ್ರು ಅನ್ನೋದು ಮುಖ್ಯ ಆಗತ್ತೆ. ಅವ್ರು ಟ್ರಾನ್ಸ್ಪರೆಂಟ್ ಆಗಿಲ್ಲ, ಜಸ್ಟ್ ಟ್ರಾನ್ಸ್ಪರೆಂಟ್ ಆಗಿರೋ ತರ ಆಕ್ಟ್ ಮಾಡ್ತಾ ಇದಾರೆ ಅಂದ್ರೆ ನೀವ್ ಎಷ್ಟೇ ಅವರೊಟ್ಟಿಗೆ ಚೆನ್ನಾಗಿ ಕನೆಕ್ಟ್ ಆಗಕ್ ಟ್ರೈ ಮಾಡಿದ್ರು ಕೂಡ ಎಲ್ಲ ವೇಸ್ಟ್ ಆಗತ್ತೆ. ಓಕೆ, ಈ ಮೂರು ರೀಸನ್ ಏನಿದೆಯಲ್ಲ, ಜಸ್ಟ್ ಇನ್ನೊಂದ್ಸಲ ರೀಕಾಲ್ ಮಾಡ್ತೀನಿ. ಜಸ್ಟ್ ಅವಶ್ಯಕತೆಗೆ ಬಂದವರಿಗೆ ಅರ್ಥ ಆಗಕ್ ಸಾಧ್ಯ ಇಲ್ಲ, ನೌಟ ನೌಟಂಕಿ ಮಾಡಕ್ ಬಂದ್ರೆ ಅದು ಅರ್ಥ ಆಗಕ್ ಸಾಧ್ಯ ಇಲ್ಲ, then ಸ್ವಾರ್ಥಕ್ ಬಂದ್ರೆ ಅದು ಅರ್ಥ ಆಗಕ್ ಸಾಧ್ಯ ಇಲ್ಲ. ಈ ಮೂರು ವಿಚಾರದ ಮೇಲೆ ಬಂದ್ರೆ ನೀವೆಷ್ಟೇ ನಿಯತ್ತಾಗಿರಿ, ಏನೇ ಮಾಡಿ, what ever, ಅದು ಬ್ರೇಕಪ್ ಆಗತ್ತೆ. ಅಂಡ್ ನಿಮ್ಮನ್ನ ಅಗೌರವದಿಂದ ಕಾಣ್ತಾರೆ, ನಿಮ್ಮನ್ನಲ್ಲೇ ಬಿಟ್ಟು ಹೋಗಿ ಮುಂದೆ ಅವ್ರು ಮೂವ್ ಆನ್ ಆಗ್ತಾರೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿದ್ಮೇಲೆ ಏನ್ ಅನಿಸ್ತು ನಿಮ್ಗೆ? ಎಸ್, ಎಕ್ಸಾಕ್ಟ್ಲಿ ಇದು ನನ್ನ ಲೈಫಲ್ಲಿ ನಡೀತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಅಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.